ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆರಂಭದಲ್ಲಿಯೇ ಇವತ್ತು ಘನಘೋರ ಭೂಕಂಪವೊಂದು ಸಂಭವಿಸಿದೆ. ಭಾರತ, ಚೀನಾ, ನೇಪಾಳ ಗಡಿಯಲ್ಲಿ ಸಂಭವಿಸಿರುವಂಥ ಈ ಭೂಕಂಪಕ್ಕೆ ತೊಂಬತ್ತೊಂದಕ್ಕೂ ಹೆಚ್ಚು ಜನರ ಸಾವಾಗಿದೆ. ಸಾವಿನ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗುವಂತಹ ಆತಂಕ ಇದ್ದು ರಕ್ಷಣಾ ಕೆಲಸ ಜೋರಾಗಿ ಸಾಗಿದೆ.
ಇಡೀ ಊರಿಗೆ ಊರೇ ನಾಶ ಆಗಿದೆ. ಬೃಹತ್ ಕಟ್ಟಡಗಳು ನೆಲಕ್ಕುರುಳಿವೆ. ಕಟ್ಟಡಗಳ ಅವಶೇಷಗಳಡಿ ಸಿಲುಕಿ ವಾಹನಗಳು ಜಖಮ್ಮಾಗಿವೆ. ಹೆದ್ದಾರಿಗಳು ಬಾಯ್ಬಿಟ್ಟಿವೆ. ನಿದ್ದೆ ಮಂಪರಿನಲ್ಲೇ ಜನ ಮನೆ ಬಿಟ್ಟು ಓಡುತ್ತಿದ್ದಾರೆ. ಇವು ಯುದ್ಧದ ದೃಶ್ಯಗಳಲ್ಲ, ಭೂಕಂಪನದ ಭಯಾನಕ ದೃಶ್ಯಗಳು. ಇಂದು ಮುಂಜಾನೆ ಆರು ಮೂವತ್ತರ ಸುಮಾರಿಗೆ ನೇಪಾಳ ಮತ್ತು ಟಿಬೆಟ್ ಗಡಿಯ ಕಾಠ್ಮಂಡುವಿನಲ್ಲಿ ಏಳು ಪಾಯಿಂಟ್ ಒಂದು ತೀವ್ರತೆಯ ಭಾರೀ ಭೂಕಂಪ ಸಂಭವಿಸಿದೆ. ಕಾಠ್ಮಂಡುನಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪ ಚೀನಾ, ನೇಪಾಳ, ಭೂತಾನ್, ಉತ್ತರ ಭಾರತದ ಹಲವು ಭಾಗಗಳಲ್ಲಿ ಭೂಮಿಯನ್ನ ಗಡಗಡ ನಡುಗಿಸಿದೆ. ಜಸ್ಟ್ ಒಂದೇ ಗಂಟೆಯಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಬಾರಿ ಭೂಮಿ ಕಂಪಿಸಿದೆ. ಬೆಳಿಗ್ಗೆ ಐದು ನಲವತ್ತೊಂದರ ಸಮಯಕ್ಕೆ ಪಶ್ಚಿಮ ಚೀನಾದ ಕ್ಸಿಜಾಂಗ್ನಲ್ಲಿ ಭೂಮಿ ಕಂಪಿಸಿದ ಅನುಭವ ಆಯಿತು. ಶೇಕಡ ನಾಲ್ಕು ಪಾಯಿಂಟ್ ಒಂಬತ್ತು ತೀವ್ರತೆಯಷ್ಟು ರಿಕ್ಟರ್ ಮಾಪಕದಲ್ಲಿ ದಾಖಲಾಗಿದೆ. ಇದಾದ ಕೆಲವೇ ಹೊತ್ತಲ್ಲಿ ಅಂದ್ರೆ ಆರು ಮೂವತ್ತೈದರ ಸುಮಾರಿಗೆ ಮತ್ತೆ ಕ್ಸಿಜಾಂಗ್ನಲ್ಲಿ ಭೂಮಿ ಕಂಪಿಸಿದೆ. ಶೇಕಡ ಏಳು ಪಾಯಿಂಟ್ ಒಂದು ತೀವ್ರತೆಯ ಭೂಕಂಪ ಆಗಿದ್ದು ಸಾಕಷ್ಟು ಹಾನಿ ಉಂಟು ಮಾಡಿದೆ. ತೊಂಬತ್ತೊಂದಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಉತ್ತರ ಭಾರತದ ಬಿಹಾರ, ದೆಹಲಿಯಲ್ಲೂ ಬೆಳಿಗ್ಗೆ ಆರು ನಲವತ್ತರ ಸುಮಾರಿಗೆ ಭೂಮಿ ಶೇಕಾಗಿದ ಅನುಭವವಾಗಿದೆ. ನಾಲ್ಕು ಪಾಯಿಂಟ್ ಏಳು ತೀವ್ರತೆಯಲ್ಲಿ ಭೂಕಂಪಿಸಿದ ಅನುಭವ ಆಗಿದ್ದು ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಇದಾದ ಕೇವಲ ಇಪ್ಪತ್ತು ನಿಮಿಷಕ್ಕೆ ಪಶ್ಚಿಮ ಚೀನಾದ ಕ್ಸಿಜಾಂಗ್ನಲ್ಲಿ ಮತ್ತೊಮ್ಮೆ ಭೂಮಿ ಗಡಗಡಾ ನಡುಗಿದೆ. ಬೆಳಿಗ್ಗೆ ಏಳು ಗಂಟೆ ಎರಡು ನಿಮಿಷಕ್ಕೆ ನಾಲ್ಕು ಪಾಯಿಂಟ್ ಏಳು ತೀವ್ರತೆಯ ಭೂಕಂಪ ಆಗಿರುವ ಬಗ್ಗೆ ರಿಕ್ಟರ್ ಮಾಪಕದಲ್ಲಿ ದಾಖಲಾಗಿದೆ. ಐದನೇ ಬಾರಿಗೆ ಕ್ಸಿಜಾಂಗ್ ಪ್ರದೇಶದಲ್ಲೇ ಮತ್ತೊಮ್ಮೆ ಏಳು ಗಂಟೆ ಏಳು ನಿಮಿಷಕ್ಕೆ ನಾಲ್ಕು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪ ಆಗಿದೆ. ಪಶ್ಚಿಮ ಚೀನಾದಲ್ಲೇ ಹೆಚ್ಚು ಹಾನಿ, ಮೂವತ್ತೈದಕ್ಕೂ ಹೆಚ್ಚು ಜನ ಸಾವು, ಹಲವರಿಗೆ ಗಾಯ. ಟಿಬೆಟ್ನಲ್ಲಿ ಸಂಭವಿಸಿದ ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪನದಿಂದ ಚೀನಾದ ಪಶ್ಚಿಮ ಭಾಗದಲ್ಲಿ ಹೆಚ್ಚು ಹಾನಿಯಾಗಿದೆ. ಬೇರೆ ಭಾಗಗಳಿಗೆ ಹೋಲಿಸಿಕೊಂಡ್ರೆ ಇಲ್ಲೇ ಅತಿ ಹೆಚ್ಚು ನಷ್ಟ ಉಂಟಾಗಿದೆ. ಭೂಮಿ ಕಂಪಿಸಿದ ತೀವ್ರತೆಗೆ ಶಿಗಾಟ್ಸೆ ನಗರದ ಟಿಂಗ್ರಿ ಎಂಬಲ್ಲಿ ಬೃಹತ್ ಕಟ್ಟಡಗಳು ಕುಸಿದು ಬಿದ್ದಿದ್ದು ಇಡೀ ಊರಿಗೆ ಊರೇ ಸರ್ವನಾಶವಾಗಿದೆ. ಮೂವತ್ತೈದಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಮತ್ತಷ್ಟು ಜನ ಮನೆಯಿಂದ ಹೊರಬರಲಾಗದೆ ಕಟ್ಟಡದ ಅವಶೇಷಗಳಡಿಯೇ ಸಿಲುಕಿದ್ದಾರೆ. ನದಿ ಪಕ್ಕ ಹಾದು ಹೋಗುವ ಹೆದ್ದಾರಿ ಹೇಗೆ ಪೀಸ್ ಪೀಸಾಗಿದೆ ಅಂತ ನೋಡಿ. ಭೂಕಂಪನದ ಹೊಡೆತಕ್ಕೆ ನೇಪಾಳದ ಟಿಬೆಟ್ ಪ್ರದೇಶದಲ್ಲಿರುವ ಸಣ್ಣ ನಗರಗಳು ಛಿದ್ರ ಛಿದ್ರವಾಗಿವೆ. ಲೊಬೂಚೆ ಎಂಬಲ್ಲಿ ಸುಮಾರು ನೂರು ಮೀಟರ್ ದೂರ ಒಂದು ಅಡಿ ಅಗಲದಷ್ಟು ಹೆದ್ದಾರಿ ಬಿರುಕು ಬಿಟ್ಟಿದ್ದು ಜನ ಬೆಚ್ಚಿ ಬಿದ್ದಿದ್ದಾರೆ.
ಹೀಗೆ ಚೀನಾದಲ್ಲಿ ಸಾವಿರಕ್ಕೂ ಹೆಚ್ಚು ಕಟ್ಟಡಗಳಿಗೆ ಹಾನಿಯಾಗಿದ್ದು, ಸಾವಿನ ಸಂಖ್ಯೆ ನೂರಕ್ಕೆ ಏರಿಕೆಯಾಗಿದೆ. ಕಟ್ಟಡಗಳ ಅವಶೇಷಗಳಡಿ ಸಿಲುಕಿರುವವರ ರಕ್ಷಣೆಗೆ ಭರದಿಂದ ಕಾರ್ಯಾಚರಣೆ ನಡೆಯುತ್ತಿದೆ. ದೆಹಲಿ, ಬಿಹಾರದಲ್ಲೂ ನಡುಗಿತು ಭೂಮಿ. ದೆಹಲಿ ಎನ್ಸಿಆರ್ ಮತ್ತು ಬಿಹಾರದ ರಾಜಧಾನಿ ಪಾಟ್ನಾ ಸೇರಿದಂತೆ ಉತ್ತರ ಭಾರತದ ವಿವಿಧ ಭಾಗಗಳಲ್ಲಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂ ಸೇರಿದಂತೆ ಈಶಾನ್ಯ ರಾಜ್ಯಗಳಲ್ಲೂ ನೆಲ ಕಂಪಿಸಿದೆ. ಈಶಾನ್ಯ ನೇಪಾಳದ ಲೊಬುಚೆಯಿಂದ ದೂರದಲ್ಲಿರುವ ಟಿಬೆಟ್ನ ಶಿಗಾಟ್ಸೆ ಎಂಬಲ್ಲಿ ಹತ್ತು ಕಿಲೋಮೀಟರ್ ಆಳದಲ್ಲಿ ಭೂಕಂಪನದ ಕೇಂದ್ರಬಿಂದು ಪತ್ತೆಯಾಗಿದೆ. ಎರಡು ಸಾವಿರದ ಹದಿನೈದರಲ್ಲೂ ನೇಪಾಳದಲ್ಲಿ ಏಳು ಪಾಯಿಂಟ್ ಎಂಟು ತೀವ್ರತೆಯ ಭೂಕಂಪ ಸಂಭವಿಸಿದಾಗ ಸುಮಾರು ಒಂಬತ್ತು ಸಾವಿರ ಜನ ಮೃತಪಟ್ಟು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಆದರೆ ಈಗ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಭೂಕಂಪ ಆಗಿಲ್ಲ. ಆದರೂ ಸಾವಿರಾರು ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ನಷ್ಟವಾಗಿದೆ. Bureau report, news eighteen.